Hi friends, welcome back to my YouTube channel. ಇವತ್ತಿನ ವಿಡಿಯೋ ಏನು ಅಂತ ಅಂದರೆ, ನನ್ನ YT journey ಯಾವ ಥರ ಸ್ಟಾರ್ಟ್ ಮಾಡಿದೆ, ಹಾಗೆ ಯಾವುದಕ್ಕೆ ಸ್ಟಾರ್ಟ್ ಮಾಡಿದೆ, ಏನು ಎತ್ತ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನದಿಂದ ಇದೊಂದು ಆಸೆ ಇತ್ತು ಈ ವಿಡಿಯೋನ ಹಾಕಬೇಕು ಅಂತ, ಆಗಿರಲಿಲ್ಲ. ಸೊ ಫೈನಲಿ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ಕೂಡ ಇವಾಗ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋದಲ್ಲಿ ನಾನು ಏನೆಲ್ಲ ಶೇರ್ ಮಾಡ್ತೀನಿ ಅಂತ ಮುಂದೆ ನೋಡ್ತಾ ಹೋಗಿ. ಸೊ ಪ್ಲೀಸ್ ಯಾರೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಏನು ಎತ್ತ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗದೇ ನೋಡ್ತಿರೋರು ಪ್ಲೀಸ್ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂಥ ಎಲ್ಲ ನೋಟಿಫಿಕೇಷನ್ಗಳು ಮೊದಲಿಗೆ ನಿಮಗೆ ಬರುತ್ತೆ. ಯೂಟ್ಯೂಬ್ ಅಂದ ತಕ್ಷಣ ಎಲ್ಲರೂ ಏನು ಅನ್ಕೊತಾರೆ, ಇದರಲ್ಲಿ ವೀಡಿಯೋ ಹಾಕಿದರೆ ಅರ್ನಿಂಗ್ ಆಗುತ್ತೆ ಅದು ಇದು ಅಂದರೆ ಕೆಲವೊಬ್ಬರು ಮೈಂಡಲ್ಲಿ ಇರುತ್ತೆ, ವೀಡಿಯೋ ಹಾಕ್ತಾರೆ, ಸೊ ಇದರಿಂದ ಅವ್ರಿಗೇನೋ ಲಾಭ ಇದೆ, ಪೇಮೆಂಟ್ ಬರ್ತಾಯಿದೆ ಅದು ಅಂತ. ಆ ಥರ ಅಂದ್ಕೊಂಡು ನಾನು YT ಜರ್ನಿನ ಶುರು ಮಾಡಿದ್ದಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ, ನನಗಿರೋದು YTನ ಯಾಕೆ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಇವಾಗ ಕುಚ್ಚಾಕೋದಾಗಲಿ ಬ್ಲೌಸ್ ವರ್ಕ್ ಮಾಡೋದಾಗಲಿ ನನ್ನ ಹಾಬಿ, ಅಂದರೆ ನನಗೆ ಇಷ್ಟ ಆಗಿರೋವಂಥ ಕೆಲಸ ಅದು. ಸೊ ಅದನ್ನು ಕೆಲವೊಂದು ಜನಕ್ಕೆ, ಅಂದರೆ ಯಾರೋ ಮನೇಲಿ ಕೂತ್ಕೊಂಡು ಕಲಿಯೋರು ಇರ್ತಾರೆ, ಕೆಲವೊಬ್ರು ಮೆಥಡ್ ಇಷ್ಟ ಆಗುತ್ತೆ, ಕೆಲವೊಬ್ರು ಮೆಥಡ್ ಇಷ್ಟ ಆಗಲ್ಲ. ಸೊ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಮಾಡುವಂಥ ಕೆಲಸಗಳನ್ನು ವೀಡಿಯೋ ಮಾಡಿ ಯಾಕೆ ನಾನು ಅಪ್ಲೋಡ್ ಮಾಡಬಾರ್ದು ಅನ್ನೋ ಒಂದು ಥಾಟಲ್ಲಿ ನಾನು YTನ ಮಾಡಿದ್ದು. ಹೀಗೆ ಒಂದಿನ ಯೂಟ್ಯೂಬ್ ನೋಡಬೇಕಾದ್ರೆ ಚಾನಲ್ ಯಾವ ಥರ ಕ್ರಿಯೇಟ್ ಮಾಡೋದು ಏನು ಎತ್ತ ಅಂತ ಒಂದು ಮಾಹಿತಿ ಇರಲಿಲ್ಲ. ಸೊ ಕೆಲವೊಬ್ಬರು ವೀಡಿಯೋಗಳನ್ನ ರೆಫರ್ ಮಾಡಿಬಿಟ್ಟು ಚಾನಲ್ನ ಓಪನ್ ಮಾಡಿದೆ. ಅದು ರಮ್ಯಾ ಜಗತ್ ಮೈಸೂರು ಅಂತ ಒಬ್ಬರು ಯೂಟ್ಯೂಬರ್ ಇದ್ದಾರೆ, ಅವ್ರ ವೀಡಿಯೋ ನೋಡಿಬಿಟ್ಟು ಸೊ ನಾವು ಯಾಕೆ ಚಾನಲ್ ಮಾಡಬಾರ್ದು, ವೀಡಿಯೋನ ಅಪ್ಲೋಡ್ ಮಾಡಬಾರ್ದು ಅಂದ್ಕೊಂಡು ಚಾನಲ್ನ ಓಪನ್ ಮಾಡಿದೆ. ಚಾನಲ್ ಓಪನ್ ಮಾಡಿದ ಮೇಲೆ ಒಂದೊಂದೇ ಡಿಸೈನ್ಸ್ ಹಾಕ್ತಾ ಹೋದೆ, ಅಂದರೆ ಈಸಿ ಮೆಥಡಲ್ಲಿ ಹೇಳ್ತಾ ಹಾಕ್ತಾ ಹೋದೆ. ವ್ಯೂವರ್ಸ್ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂತು, ಸಬ್ಸ್ಕ್ರೈಬರ್ ಕೂಡ ಚೆನ್ನಾಗಿ ಬಂದರು. ಆಮೇಲೆ ಮೋನೋ ಅಪ್ಲೈ ಮಾಡೋಕ್ಕೆ ರೂಲ್ ಅಂತ ಇರುತ್ತೆ, 4000 ವಾಚ್ ಅವರು 1000 ಸಬ್ಸ್ಕ್ರೈಬರ್ ಅಂತ. ಅದು ಕೂಡ ನಿಯರ್ ಇತ್ತು ಕಂಪ್ಲೀಟ್ ಆಗೋಕ್ಕೆ. ನಾನು 1 ಇಯರ್ ಆಗೋದ್ರೊಳಗಡೆ ಒಂದು ಸ್ವಲ್ಪ ಡ್ರಾಬ್ಯಾಕ್ ಮಾಡಿದೆ, ಅಂದರೆ ವೀಡಿಯೋಸ್ ಹಾಕೋದನ್ನು ಬಿಟ್ಬಿಟ್ಟೆ ಒಂದು 3-4 ತಿಂಗಳು ಎಂಡಲ್ಲಿ. ಇನ್ನೇನು 1 ಇಯರ್ ರೀಚ್ ಆಗೋಕ್ಕಿದೆ ಒಂದು 4 ತಿಂಗಳು ಅಂದಾಗ ವೀಡಿಯೋನ ಫುಲ್ ಸ್ಟಾಪ್ ಮಾಡಿಬಿಟ್ಟೆ. ಆವಾಗ ಏನಾಯಿತು, 1 ಇಯರ್ ಆಗೋವರೆಗೂ ಆರಾಮಾಗಿ ವಾಚ್ ಅವರು ಬರ್ತಾಯಿತ್ತು, ಸಬ್ಸ್ಕ್ರೈಬರು ಬರ್ತಾಯಿದ್ರು, ವ್ಯೂವರ್ಸ್ ಕೂಡ ಚೆನ್ನಾಗಿದ್ದರು, ವ್ಯೂಸ್ ಕೂಡ ಚೆನ್ನಾಗಿತ್ತು. ಅದು ನಾನು ಯಾವಾಗ ವೀಡಿಯೋಸ್ನ ಡ್ರಾಪ್ ಮಾಡಿದ್ನೋ ಲೆಸ್ ಆಗ್ತಾ ಬಂತು ವಾಚ್ ಅವರೆಲ್ಲ. ಅಂದರೆ 1 ಇಯರ್ ಆದಮೇಲೆ, ಮುಂಚೆ ಎಲ್ಲ 1 ಇಯರ್ ಆದಮೇಲೆ ಆಗಿರೋದನ್ನೆಲ್ಲನೂ ಲೆಸ್ ಆಗ್ತಾ ಬಂತು. ಆವಾಗ ಅಂದ್ಕೊಂಡೆ, ಈ YT journey ಎಲ್ಲ ನಮ್ಮಂಥವ್ರಿಗೆಲ್ಲ ಇದಕ್ಕೆ ತುಂಬಾ ಕಷ್ಟಪಡಬೇಕು, ಆಮೇಲೆ ರೆಗ್ಯುಲರಾಗಿ ವರ್ಕ್ ಮಾಡಬೇಕು ಅನ್ನೋದು ನನಗೊಂದು ಸ್ವಲ್ಪ ಮನವರಿಕೆ ಆಯಿತು. ಅಂದರೆ ವೀಡಿಯೋ ಹಾಕ್ತೀವಿ ಅಂದ ತಕ್ಷಣ ಹಾಕಿ ಒಂದೆರಡು ವರ್ಷ ಬಿಟ್ಟರೆ ಇದ್ರಲ್ಲಿ ಅರ್ನಿಂಗ್ ಆಗುತ್ತೆ ಅದು ಇದು ಅಂತ ಅಂದರೆ ಸಾಧ್ಯನೇ ಇಲ್ಲ. ಇವಾಗಲೂ ನಾನು ಇಷ್ಟು ವೀಡಿಯೋ ಹಾಕ್ತೀನಿ ಅಂತ ಅಂದರೆ ಇದರಿಂದ ಒಂದು ಪೈಸಾನೂ ಲಾಭ ಇಲ್ಲ. ಬಟ್ ಆದರೆ ಎಲ್ಲೋ ಒಂದು ಹೋಪು, ನಾವು ಏನೋ ರೆಕಗ್ನೈಸ್ ಆಗ್ತಿದ್ದೀವಿ ಜನಕ್ಕೆ, ಎಲ್ಲೋ ತಲುಪ್ತಿದ್ದೀವಿ, ನಾವು ಮಾಡುವಂಥ ಕೆಲಸಗಳನ್ನು ನೋಡಿ ಎನ್ಕರೇಜ್ ಮಾಡ್ತಿದ್ದಾರೆ. ಪೇಮೆಂಟ್ ಬರುತ್ತೋ ಇಲ್ವೋ ಅದು ಸೆಕೆಂಡರಿ, ಬಟ್ ನಾವು ಮಾಡೋವಂಥ ಕೆಲಸ ಚೆನ್ನಾಗಿದೆ ಅಂತ ಕೆಲವೊಬ್ರು ನೋಡಿ ಕಲೀತಾರೆ. ಆಮೇಲೆ ಈ ಥರ ಮಾಡ್ತಿದ್ದೀವಂತ ಕೆಲವೊಬ್ರಿಗೆ ಗೊತ್ತಾಗುತ್ತಲ್ವ, ಸೊ ಅದೇ ಎಷ್ಟೊಂದು ಖುಷಿ ಕೊಡುತ್ತೆ. ಸೊ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಗಲಿ ವೀಡಿಯೋ ಹಾಕೋದಾಗಲಿ ಅದೇ ಥಾಟಿಂದನೇ. ಸೊ ಫೈನಲಿ ನಾನು ಕಂಪ್ಲೀಟ್ ಮಾಡೋಕ್ಕಿಂತ ಮುಂಚೆನೇ ಲೆಸ್ಸಾಗೋಯ್ತು ಎಲ್ಲನೂ ವಾಚ್ ಅವರು. ಅದಾದಮೇಲೆ ಏನು ಮಾಡಿದೆ, ವೀಡಿಯೋ ಹಂಗೆ ನೋಡ್ತಾಯಿದ್ದೆ, ಇನ್ನು ಮೋನೋ ಆಗಲ್ಲ, ವೀಡಿಯೋಸ್ ಹಾಕಿದ್ರೂ ವ್ಯೂಸು ಬರಲ್ಲ ಅಂತ ಅಂದ್ಕೊಂಡೆ. ಆವಾಗ ಲೈವ್ ನೋಡಿದೆ, ಲೈವ್ ಸ್ಟ್ರೀಮ್ ಮಾಡ್ತಿದ್ರು ಕೆಲವೊಬ್ಬರೆಲ್ಲ, ನಮ್ಮ ಸಿಸ್ಟರ್ಸು ಬ್ರದರ್ಸ್ ಎಲ್ಲರೂ ಲೈವ್ ಸ್ಟ್ರೀಮ್ ಮಾಡ್ತಾಯಿದ್ರು. ಅದರಿಂದ ಕೂಡ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೋದು ಅಂತ ತಿಳಿತು. ಸೊ ಅದಾದಮೇಲೆ ನಾನೇನು ಮಾಡಿದೆ, ನಾನು ಲೈವ್ ಮಾಡಿ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೋದಲ್ವ ಅಂತ ನೋಡಿದೆ. ಆವಾಗ ಸ್ವಲ್ಪ ಹೆದರಿಕೆ ಇತ್ತು, ಲೈವ್ ಅಂದ ತಕ್ಷಣ ಹೆಂಗಪ್ಪ ಮಾತಾಡೋದು, ಸೋಷಲ್ ಮೀಡಿಯಾ ಯಾರ್ಯಾರೋ ಬರ್ತಾರೆ ಏನು ಎತ್ತ ಅಂತ. ಸ್ವಲ್ಪ ಜನ ನಾನು ಪುಷಪ್ ಮಾಡಿದ್ದು ಇದೆ, ಅವರು ಎಲ್ಲರೂ ಹೆಸ್ರು ತೊಗೊಳಕ್ಕಾಗಲ್ಲ. ಸೊ ವೀಡಿಯೋ ಎಲ್ಲರೂ ನೋಡ್ತಿದ್ರೆ ನನ್ನ ಹೆಸ್ರು ತೊಗೊಂಡಿಲ್ಲ ನಿನ್ನ ಹೆಸ್ರು ತೊಗೊಂಡಿಲ್ಲ ಅಂತ ಯಾರೂ ಬೇಜಾರಾಗಬೇಡ್ರಿ. ಯಾಕಂದರೆ ಒಬ್ರಿಬ್ಬರು ಸಪೋರ್ಟಿಂದ ಇವತ್ತು ನಾನು ಈ ಹಂತಕ್ಕೆ ಬಂದಿಲ್ಲ, ಸಾಕಷ್ಟು ಜನ ಸಪೋರ್ಟ್ ಮಾಡಿದ್ದೀರಾ. ಸ್ಟಾರ್ಟಿಂಗ್ ಹಿಡ್ಕೊಂಡು ಎಂಡ್ವರೆಗೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಎಲ್ಲರೂ. ಸೊ ನಿಮ್ಮ ಎಲ್ಲರ ಸಪೋರ್ಟಿಗೂ ನಾನು ಥ್ಯಾಂಕ್ಫುಲ್ ಆಗಿದ್ದೀನಿ. ಎಷ್ಟು thanks ಹೇಳಿದ್ರೂ ಸಾಲದು. ಫೈನಲಿ ನನ್ನ ಚಾನಲ್ ಇವತ್ತು ಮೋನೋ ಹಂತಕ್ಕೆ ಬಂದಿದೆ, ಮೋನೋ ಅಪ್ಲೈ ಮಾಡಿದ್ದೀನಿ, ಮೋನೋ ಕೂಡ ಆನ್ ಆಯಿತು. ಅದಕ್ಕೆ ಹೇಳಿದ್ದು ಈ ವಿಡಿಯೋನ ನಾನು ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ ಅಂತ. ಯಾಕಂತಂದರೆ ಮೋನೋ ಆನ್ ಆಗಿ ಒಂದು 8-9 ದಿನವೇ ಆಯಿತು ನಂದು, ಇಷ್ಟೊತ್ತಿಗೆ ಮಾಡಬೇಕಿತ್ತು. ಸೊ ಇವತ್ತು ಮಾಡ್ತಾಯಿದ್ದೀನಿ. ಅಂದರೆ ವಾಯ್ಸ್ ಓವರ್ ಕೊಡೋದಕ್ಕೆ ಸ್ವಲ್ಪ ಅದು ಇದು ಡಿಸ್ಟರ್ಬೆನ್ಸು ಇದ್ದೇ ಇರುತ್ತೆ, ಗೊತ್ತಿರುತ್ತೆ ಚಾನಲ್ ಮಾಡಿದವ್ರಿಗೆಲ್ಲನೂ. ಹಾಗಾಗಿ ಇವತ್ತು ಫೈನಲಾಗಿ ನಾನು ಈ ವಿಡಿಯೋ ಅಪ್ಲೋಡ್ ಮಾಡಲೇಬೇಕು, ತುಂಬ ಲೇಟಾಯಿತು ಅಂದ್ಕೊಂಡು ಮಾಡ್ತಿದ್ದೀನಿ. ಯಾರೆಲ್ಲ ಲೈವಲ್ಲಿ ನಂಗೆ ಸಪೋರ್ಟ್ ಮಾಡಿದ್ದೀರಾ, ಎನ್ಕರೇಜ್ ಮಾಡಿದ್ದೀರಾ, ತುಂಬಾ thank you. ಇನ್ಮೇಲೆ ಕೂಡ ನಾನು ಮೊದಲು ಹೆಂಗೆ ಹಾಕ್ತಿದ್ನೋ ಹಾಗೆ ರೆಸಿಪೀಸು ಮತ್ತು Kuchu ವಿಡಿಯೋ ಎಲ್ಲ ಹಾಕ್ತಾ ಹೋಗ್ತೀನಿ. ಇದೇ ಥರ ನಿಮ್ಮೆಲ್ಲರ ಸಪೋರ್ಟು ಇರುತ್ತೆ ಅಂತ ನಂಬಿದ್ದೀನಿ. ನಿಮ್ಗೆ ಯಾವ ಥರ ವರ್ಕು ಇಷ್ಟ ಆಗುತ್ತೆ ಅಂತ ಹೇಳಿ, ರೆಸಿಪಿ ಇಷ್ಟ ಆಗುತ್ತೆ ಅಂತ ಹೇಳಿ, ಲಾಗ್ ಕೂಡ ಹಾಕಿದ್ದೀನಿ ಕೆಲವೊಂದನ್ನು ನನ್ನ ಚಾನಲಲ್ಲಿ, ಅದನ್ನು ಕೂಡ ನೀವು ವಾಚ್ ಮಾಡ್ಬೋದು. ಇಷ್ಟು ದಿನ ಎಲ್ಲರೂ ಯಾವ ಥರ ಸಪೋರ್ಟ್ ಮಾಡಿದ್ದೀರಾ, ಮುಂದೆ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ನಾನು ಮಾಡೋ ಕೆಲಸಗಳನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು, ಶೇರ್ ಮಾಡ್ಕೋಬೇಕು ಅಂತ ವೀಡಿಯೋಸ್ ಹಾಕ್ತಾಯಿರ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಇರುತ್ತೆ ನೆಕ್ಸ್ಟ್ ಬರೋ ವೀಡಿಯೋಗಳಲ್ಲಿ ನಿಮ್ಮ ಸಪೋರ್ಟ್ ಅಂತ. ಇವಾಗೂ ಮೋನೋ ಆದಮೇಲೆ ಕೂಡ ಒಂದು 2-3 ವೀಡಿಯೋಸ್ ಹಾಕಿದೆ, ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂತು. ಸೊ ಮುಂದೆ ರೆಗ್ಯುಲರಾಗಿ ವೀಡಿಯೋ ಹಾಕ್ತಾ ಹೋಗ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಟಾಪಿಕ್ ಆಗಿತ್ತು. ಮೋನೋ ಆನ್ ಆಗಿದ್ದಂತೂ ತುಂಬಾ ಖುಷಿ ಆಯಿತು. ಫೈನಲಿ ಕಂಗ್ರ್ಯಾಚುಲೇಷನ್ಸ್ ಅಂತ ಮೇಲ್ ಕೂಡ ಬಂತು. 500 ಸಬ್ಸ್ಕ್ರೈಬ್ ಆದಾಗ ಎಷ್ಟೊಂದು ಖುಷಿಯಾಗಿದೆ ಅಂದರೆ ಅಷ್ಟು ಖುಷಿ ನನಗೆ. ಅಂದರೆ ಒಬ್ಬರು ಹೆಲ್ಪೂ ಇಲ್ಲದೆ ಈ YT ಜರ್ನಿನ ಸ್ಟಾರ್ಟ್ ಮಾಡಿ 500 ಸಬ್ಸ್ಕ್ರೈಬರ್ನ ಗೇನ್ ಮಾಡೋದು ಅಷ್ಟೊಂದು ಸಾಮಾನ್ಯದ ವಿಷಯ ಅಲ್ಲ. ಇವಾಗೆಲ್ಲ ಮಾಡ್ತಾರೆ, ಲೈವ್ ಮಾಡ್ತಾರೆ, ಅದು ಇದು ಸಬ್ಬು ರಿಟರ್ನು ಅಂತ ಆ ಥರ ಎಲ್ಲ ಮಾಡಿಕೊಂಡು ಸ್ಟಾರ್ಟಿಂಗೆಲ್ಲ ನಾನು ಬಂದಿಲ್ಲ. ಸೊ ಹಂಗಾಗಿ ಒಂಥರ ಪ್ರೌಡ್ ಫೀಲ್ ಆಗುತ್ತೆ ಸಬ್ಸ್ಕ್ರೈಬರು ಜೆನ್ಯೂನ್ ಆಗಿರೋರು ಬಂದಾಗ. ಹಾಗೆ ನಮ್ಮ ವೀಡಿಯೋಸ್ಗೆ ಅವರು ಜೆನ್ಯೂನಾಗಿ ಕಮೆಂಟ್ ಹಾಕಿದಾಗ, ಏನಾದ್ರು ಕ್ವಶನ್ಸ್ ಕೇಳಿದಾಗ ಖುಷಿ ಆಗುತ್ತೆ. ಸೊ ನನ್ನ ವ್ಯೂವರ್ಸ್ ಮತ್ತೆ ಅದೇ ಥರ ಆಗುತ್ತೆ, ಅದೇ ಥರ ನನ್ನ ರೆಕಗ್ನೈಸ್ ಮಾಡಿ ಅದೇ ಥರ ವೀಡಿಯೋಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಮುಂದೆ ನೆಕ್ಸ್ಟು ಹೆಚ್ಚಿನ ವೀಡಿಯೋಗಳನ್ನು ಹಾಕ್ತಾ ಹೋಗ್ತೀನಿ. ಯಾವುದಾದ್ರೂ ಡಿಸೈನ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದನ್ನು ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಮೋನೋ ಆದ ಖುಷಿಗೆ ಅಂತೂ ಇಂತೂ ಫೈನಲಿ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಅಂತೂ ಮಾಡಿದ್ವಿ. ಸೆಲೆಬ್ರೇಷನ್ ಮಾಡಿ ಎಲ್ರಿಗೂ ಗೊತ್ತಲ್ವ, ಮೋನೋ ಅಂದರೆ ಚಾನಲ್ ಮಾಡೋರಿಗೆ ಗೊತ್ತೇ ಇರುತ್ತೆ ಮೋನೋ ಅಂದರೆ ಎಷ್ಟು ಸ್ಪೆಷಲ್ ಅಂತ. ಅದಾಗಬೇಕಂದ್ರೆ ಎಷ್ಟು ಕಷ್ಟ ಅನುಭವಿಸಿರ್ತೀವಿ, ಏನು ಎತ್ತ ಅಂತ ಎಲ್ರಿಗೂ ಗೊತ್ತು. ಹಂಗಾಗಿ ಈ ಖುಷಿನ ಒಂದು ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಆ ವಿಡಿಯೋ ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು, ಇನ್ನು ಮುಂದೆ ಕೂಡ ಇದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ಕೊಂಡಿದ್ದೀನಿ. YT journey ಬಗ್ಗೆ, ಮೋನೋ ಬಗ್ಗೆ ಇಷ್ಟು ಒಂದು ಥರ ಸ್ಟೋರಿ ಆದರೆ ಇನ್ನೊಂದು ಥರ ಸ್ಟೋರಿ ಇದೆ, ಅದೇನೋ ಎತ್ತ ಅಂತ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸೊ ಹೋಪ್ you like ಅಂತ ಅಂದ್ಕೊಂಡಿದ್ದೀನಿ. Thank you for watching.